ನಮಸ್ಕಾರ ವೀಕ್ಷಕರೇ, ಕನ್ನಡದ ನಟಿ ಹಾಗೂ ನಿರೂಪಕಿ anushree ಅವರ ಮದುವೆ ವಿಚಾರ ಸಾಕಷ್ಟು ಚರ್ಚೆಯಾಗುತ್ತಿತ್ತು. ಮದುವೆ ಯಾವಾಗ ಎಂಬ ಪ್ರಶ್ನೆಗೆ ಕೊನೆಗೂ ಉತ್ತರ ಸಿಕ್ಕಿದೆ. ಇಷ್ಟು ದಿನ anushree ಅವರು ಮದುವೆ ಅಂದಿದ ತಕ್ಷಣ ಜಾರ್ಕೊಳ್ತಾ ಇದ್ರು. ಇದೀಗ ಕನ್ನಡದ ನಿರೂಪಕಿ anushree ಅವರ ಮದುವೆ ಆಗುವ ಬಗ್ಗೆ ಅಭಿಮಾನಿಗಳಿಗೆ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಮದುವೆ ಅಂದರೆ ನನಗೆ ಇಷ್ಟ ಇರ್ತಿರ್ಲಿಲ್ಲ, ನಿರಾಸಕ್ತಿ ಅಂತ ಹೇಳ್ತಿದ್ದ anushree ಕೊನೆಗೂ ನಾನು ಮದುವೆ ಆಗ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ನನ್ನ ತಂದೆ ತಾಯಿಯ ದಾಂಪತ್ಯದ ಕಹಿ ಅನುಭವವನ್ನು ಕಣ್ಣಾರೆ ಕಂಡಿದ್ದ ನನಗೆ ಮದುವೆ ಅಂದರೆ ನೋವಾಗ್ತಾ ಇತ್ತು ಅಂತಲೂ ಹೇಳಿದ್ದಾರೆ. ನಾನು ನನ್ನ ಮದುವೆ ಬಗ್ಗೆ ಯೋಚಿಸಿದಾಗಲೆಲ್ಲ ನನಗೆ ಮದುವೆ, ದಾಂಪತ್ಯ ಇವೆಲ್ಲ ನನಗೆ ಬೇಡವೇ ಬೇಡ ಅನ್ನಿಸ್ತಿತ್ತು. ನನ್ನ ಅಪ್ಪ ಅಮ್ಮನ ಸಂಸಾರದ ಸುಖದ ಹಣೆ ಬರಹವನ್ನು ನೋಡಿದ್ದಾಗಿದೆ, ಸಾಕು ಎನಿಸ್ತಿತ್ತು ಅಂತ anushree ಅವರು ಹೇಳ್ತಿದ್ದಾರೆ. ಆದರೆ ಈಗ ಮದುವೆಗೆ ಗ್ರೀನ್ ಸಿಗ್ನಲನ್ನು ನೀಡಿದ್ದಾರೆ. anushree ಮದುವೆ ಆಗಲು ಗ್ರೀನ್ ಸಿಗ್ನಲ್ ನೀಡುತ್ತಿದ್ದಂತೆ ನಾನು anushree ಇಷ್ಟಪಡುತ್ತಿರುವುದಾಗಿ ರಾಮಚಂದ್ರ ಅವರು ಸಹ ಹೇಳ್ಕೊಂಡಿದ್ದಾರೆ. ವೀಕ್ಷಕರೇ, ಕಾಮಿಡಿ ಕಿಲಾಡಿಗಳು ಪ್ರೀಮಿಯರ್ ಶೋನಲ್ಲಿ ಫ್ಯಾಮಿಲಿ ರೌಂಡ್ ವೇಳೆ ಕಂಟೆಸ್ಟೆಂಟ್ಗಳು ತಮ್ಮ ಶೋ ಪ್ರದರ್ಶನ ನಂತರ ಮಾತನಾಡಿದ ನಟ ಜಗ್ಗೇಶ್ ಸಹೋದರ ರಾಮಚಂದ್ರ ಬಗ್ಗೆ ಮಾತನಾಡಿದ್ದಾರೆ. ಅದೇ ವೇಳೆಯೇ ರಾಮಚಂದ್ರ ಅವರು ವೇದಿಕೆ ಮೇಲೆ ಬಂದಿದ್ದಾರೆ. ಇದನ್ನು ನೋಡಿ ಗಾಬರಿಯಾದ ನಟ ಜಗ್ಗೇಶ್, ಲೇ ನೀನೆಲ್ಲಿಂದ ಬಂದ್ಲಾ ಎಂದು ಕೇಳ್ತಾರೆ. ಆಗ ನಾನು ವೇದಿಕೆ ಹಿಂದೆಯೇ ಇದ್ದೆ, ನೀನು ಮಾತನಾಡುವುದನ್ನು ಎಲ್ಲ ಕೇಳಿಸ್ಕೊಂಡು ಬಂದೆ ಅಂತ ಹೇಳ್ತಾರೆ ವೀಕ್ಷಕರೇ. ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ತರಹದ ಇಂಟ್ರೆಸ್ಟಿಂಗ್ ವಿಡಿಯೋ ಇನ್ನೊಂದು ಸಿಗ್ತೀನಿ. ನಮಸ್ಕಾರ.